Antharyathri छोड़ो उदासी, चलो अंतर्यात्रा में।
Navaratri anushthan ಅಸ್ಸಾಮನ ಕಾಮಾಖ್ಯದಲ್ಲಿ ಮಾಡಿದ್ವಿ. ಆದರೆ ಅದು ವಿಡಿಯೋಗಳು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಈ ನವರಾತ್ರಿಗೆ ಮಾಡ್ತಾ ಇದ್ದೀವಿ. ಇದು ಅಸ್ಸಾಂನ ಗುವಾಹತಿ ಏರ್ಪೋರ್ಟು. ತುಂಬ ಕ್ಲಾಸಿಕಲ್ ಆಗಿದೆ ಈ ಏರ್ಪೋರ್ಟದು ಎಂಟ್ರೆನ್ಸಲ್ಲಿ. ದೊಡ್ಡ ದೊಡ್ಡ ಕಂಚಿನ ಮೂರ್ತಿಗಳು, ಇದು ತಾಳ ಹಾಕ್ತಾ ಇರೋದು, ಮೃದಂಗ ಬಾರಿಸ್ತಾ ಇರೋದು, ಇನ್ನಿತರ ಸಂಗೀತ ಮತ್ತು ಕಲೆಗೆ ಸಂಬಂಧಪಟ್ಟಾಗೆ ತುಂಬ ಇಲ್ಲಿ ಮೂರ್ತಿಗಳಿದ್ದಾವೆ. ಅಸ್ಸಾಂನ ರಾಜ್ಯ ಪಶು ರೇನೋ, ಒರಿಜಿನಲ್ ಗೇಂಡಾಮೃಗ ನಿಂತಂಗೆನೆ ಮಾಡಿಟ್ಟಿದ್ದಾರೆ. ತುಂಬ ಖುಷಿ ಆಗುತ್ತೆ ಮಾತ್ರ ಇದು ಏರ್ಪೋರ್ಟ್ ನೋಡೋದಕ್ಕೆ, ಎಷ್ಟು ಚೆನ್ನಾಗಿದೆ. ನಮ್ಮಂಥ ಪ್ರಾಣಿ ಪ್ರಿಯರಿಗೆ ಪ್ರಾಣಿಗಳು ನೋಡಿದ ತಕ್ಷಣ ಖುಷಿ ಆಗ್ಬಿಡುತ್ತೆ. ಅಸ್ಸಾಂನ ಸಾಂಸ್ಕೃತಿಕ ವೈಭವ ಎಲ್ಲ ಏರ್ಪೋರ್ಟಲ್ಲಿ ತುಂಬ ಚೆನ್ನಾಗಿದೆ. ಎಲ್ಲ ಏರ್ಪೋರ್ಟಲ್ಲೂ ಆ ಥರ ಇರುತ್ತೆ. ಇದು ಇನ್ನೂ ತುಂಬ ಸ್ಪೆಷಲ್ ಆಗಿ ಕಾಣಿಸ್ತಾ ಇದೆ. ನವರಾತ್ರಿಯ ಸಂಭ್ರಮ ಏರ್ಪೋರ್ಟಲ್ಲೂ ಕಾಣಿಸ್ಕೊಳ್ತಾ ಇದೆ. ಪೂಜ್ಯ ಸ್ವಾಮೀಜಿಯವರು ಗೋವಿಂದಾನಂದಜಿಯವರು ನಮ್ಮನ್ನು ಕರ್ಕೊಂಡೋಗೋದಕ್ಕೆ ಬಂದಿದ್ದಾರೆ ಹೊರಗಡೆ. ನಾವೀಗ ಹೊರಗೆ ಹೋಗಿ ಅವರನ್ನು ಭೇಟಿಯಾಗಬೇಕು. ಅವರ ಮಾರ್ಗದರ್ಶನದಲ್ಲಿ ಈಗ ನಮ್ಮ ನವರಾತ್ರಿ ಅನುಷ್ಠಾನ ಪೂರ್ಣ ಆಗಬೇಕು. ಅದಕ್ಕೋಸ್ಕರ ಅವರು ಕೂಡ ಬೇಕಾದ ತಯಾರಿಗಳೆಲ್ಲ ಮಾಡ್ಕೊಂಡಿದ್ದಾರೆ. ನಾವು ಕೂಡ ತಯಾರಾಗಿ ಬಂದಿದ್ದೀವಿ. ವಿಶೇಷವಾಗಿ ಕಾಮಾಖ್ಯದಲ್ಲಿ ನವರಾತ್ರಿ ಅನುಷ್ಠಾನ ಅಂತ ಹೇಳಿದರೆ ಸ್ವಲ್ಪ ಕಠಿಣವೇ. ಸ್ವಾಮೀಜಿಯವರಿಗಾಗಿ ನಾವು ಕಾಯ್ತಾ ಇದ್ದೀವಿ. ಇಲ್ಲೇ ಎಲ್ಲೋ ಹೊರಗಡೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಕೊನೆಗೂ ಬಂದಿದ್ದಾರೆ ಸ್ವಾಮೀಜಿಯವರು. ರಾಜಸ್ಥಾನದಲ್ಲಿರೋದು, ಕಾಮಾಖ್ಯಕ್ಕೆ ಆಗಾಗ ಬಂದು ಹೋಗ್ತಾ ಇರ್ತಾರೆ. ಇವಾಗ ನಮಗೋಸ್ಕರ ಬಂದಿದ್ದಾರೆ. Kamakhya ಬೆಟ್ಟದಲ್ಲಿ 9 ದುರ್ಗೆಯರ ಮಂದಿರಗಳು ಕೂಡ ಇದೆ. ನವರಾತ್ರಿಯಲ್ಲಿ ಎಲ್ಲ ಕಡೆ ವಿಶೇಷವಾಗಿ ಪೂಜೆ ಅನುಷ್ಠಾನ ನಡೀತಾ ಇರ್ತವೆ. ವಿಶೇಷವಾಗಿ ತಂತ್ರ ಸಾಧನೆಗೆ Kamakhya ತುಂಬ ಪ್ರಸಿದ್ಧವಾಗಿರೋದು. ಕ್ರೆಡಲ್ ಆಫ್ ತಂತ್ರ ಅಂತ ಹೇಳ್ತಾರೆ. ತಂತ್ರದ ಇದು ತೊಟ್ಟಿಲು ಅಂತ. ये भुवनेश्वरी मंदिर है। Kamakhya पहाड़ में ऐसे हर देवी का मंदिर बना रखे हैं। पीछे विशाल ब्रह्मपुत्र नदी है और एक सुंदर वातावरण है ये। अभी हम देवी Kamakhya के अनुष्ठान करेंगे। रोज 1000 कमल पुष्पा से हम माँ Kamakhya की आराधना करेंगे, अर्चना करेंगे। भक्त लोग सेवा में लगे हुए हैं। हमें थोड़ा सा अभी फुर्सत मिल गया, इसलिए घूमने के लिए आ गए।
तो लीजर पीरियड में थोड़ा मंदिर के दर्शन कर लेते हैं, बाकी तो अनुष्ठान चलते रहते हैं। राजस्थान से भी बहुत भक्त लोग आए हुए हैं, वो सब स्वामी जी के साथ अंदर दर्शन के लिए गए हैं। मैं बाहर बाहर ही चक्कर काट रही हूँ।
ओहो हो, ये बढ़िया व्यू पॉइंट है। ये क्या तालाब है, ब्रह्मपुत्र क्या है? वाह, पहाड़ के नीचे ये Kamakhya पहाड़। ये क्या ब्रह्मपुत्र है या तालाब है? मिस्ट कवर हो रखा है। ये गुवाहाटी सिटी।
ನಾನು ಫಸ್ಟ್ ಟೈಮ್ Kamakhya ಬಂದಿರೋದ್ರಿಂದ ಇದು ಬ್ರಹ್ಮಪುತ್ರ ಅಂತ ನನಗೆ ಗೊತ್ತಾಗಲೇ ಇಲ್ಲ.
ये भुवनेश्वरी मंदिर।
ಬ್ರಹ್ಮಪುತ್ರ ನದಿ ಬಹಳ ವಿಶಾಲವಾಗಿದೆ, ಅದು ನೀರು ಹರಿಯೋದೇ ಕಾಣಿಸೋದಿಲ್ಲ ದೊಡ್ಡದಾಗಿ. ಹಾಗಾಗಿ ನಂಗೆ ಡೌಟ್ ಆಗ್ಬಿಟ್ಟಿತ್ತು. ಇದು ಕಾಮಾಖ್ಯದ ಪಹಾಡಲ್ಲಿ ಭುವನೇಶ್ವರಿಯವರ ದೇವಸ್ಥಾನ ತುಂಬ ಚೆನ್ನಾಗಿದೆ.
ಇಲ್ಲಿ ಭಕ್ತರು ಒಬ್ರು ವಿಜಯಕುಮಾರಿ ಸೇವೆ ಮಾಡ್ತಾ ಇದ್ದಾರೆ.
ಇಲ್ಲಿ ಅಸ್ಸಾಂ ಜನ, ಅದರಲ್ಲೂ ಲೇಡೀಸ್ನ ನೋಡೋಕೆ ತುಂಬ ಖುಷಿ ಆಗುತ್ತೆ. ಎಲ್ಲ ದೇವಿ ದೇವಿ ಥರ ಕಾಣಿಸ್ತಾ ಇರ್ತಾರೆ.
ಕುಡಿಸ್ತಿದ್ದಾರೆ. ये छोटा सा बकरा, इधर ऐसे छोटे छोटे बकरे होते हैं। ए बकरो ನೋಡ ऐ।
ರಾಮಕೃಷ್ಣರ ಜೀವನದಲ್ಲಿ ಎಲ್ಲ ಓದಿರ್ತೀವಲ್ಲ, ಬಾವುಲ್ಗಳು ಅಂತೇಳಿ ಏಕ್ತಾರಲ್ಲಿ ನುಡಿಸ್ತಾ ಇರ್ತಾರೆ ಅಂತ. ಇದು ಬಾವುಲ್ಗಳ ಥರನೇ ಒಂದು ಟೋನು. ಇದು ನುಡಿಸ್ತಾ ಇದ್ರೆ ಗುರು ಮಹಾರಾಜರು ಹೇಳಿದ ಮಾತುಗಳೆಲ್ಲ ನೆನಪಿಗೆ ಬರ್ತಾ ಇದ್ವು.
ये संजय अग्रवाल की नया मकान बन रहे हैं, हम सब मकान देखने आए हैं।
अरे भोजन करने आए हैं।
भोजन करने आए थे उसकी ये।
अब आपने भगवान की ड्यूटी की है अभी, भगवान का प्रतिनिधि बन गए।
अच्छा।
ऐसे ये सारी दुनिया भगवान बनाया, उसमें भगवान दिखता है कहीं? दिखा नहीं दिखता। माता जी ने सबका वीडियो बनाया, माता जी दिख रही है क्या उसमें?
सबको नाच नचाता।
कैमरा मैन जो होता है वो भगवान ही है।
आज नवरात्रि है, हम महाराज जी के कमरे में हैं। ये सब कमल पुष्प है, सहस्त्र कमल, सहस्त्र श्वेत कमल। अभी इसी में अर्चन होगा देवी जी के नवरात्रि में रोज सहस्त्र पद्म से सहस्त्र नाम की अर्चन करेंगे महाराज जी।
देवी जी की नवरात्रि में रोज है।
हम उनकी असिस्टेंट बने हुए हैं।
महाराज जी नहीं करेंगे, माता जी करेंगी कमल से। महाराज जी तो जी।
नहीं, हम असिस्टेंट है महाराज जी। ये महाराज जी के कमरे ही है, माता रानी उधर बैठे हैं।
हाँ अम्मा।
ये सब बर्ड्स है, इसको ऐसे मार मार के ऐसे खिलाते हैं।
की बोले माँ? आइए सो, आइए सो, हाँ।
वाह, कितना बढ़िया है ये, इसका तरीका है। हाँ, ऐसे खिला देते। अरे वाह, इतना सुंदर है महाराज जी। ये काम ही अभी हम कर रहे हैं।
महाराजै नमः। ऐं ह्रीं श्रीं शूलाद्यायुधसम्पन्नायै नमः। ऐं ह्रीं श्रीं पीतबाणायै नमः। ऐं ह्रीं श्रीं अतिगर्वितायै नमः। ऐं ह्रीं श्रीं <clears throat> मेधोनिष्ठायै नमः। ऐं ह्रीं श्रीं मधुप्रीतायै नमः। ऐं ह्रीं श्रीं वदिन्यादिसमन्वितायै नमः। ऐं ह्रीं श्रीं दध्यांसहृदयायै नमः। ऐं ह्रीं श्रीं काकिनीरूपधारिण्यै नमः। ऐं ह्रीं श्रीं मूलाधाराम्बुजारूढायै नमः। ऐं ह्रीं श्रीं पञ्चवक्त्रायै नमः। ऐं ह्रीं श्रीं अस्थिसंस्थायै नमः। ऐं ह्रीं श्रीं असंकुशादिप्रहाणायै नमः। ऐं ह्रीं श्रीं वरदाजनसेवितायै नमः।
ಪ್ರತಿದಿನ ಹೀಗೆ 1000 ಕಮಲ ಪುಷ್ಪಗಳಿಂದ ದೇವಿಯ ಅರ್ಚನೆ ಮಾಡಬೇಕು ಅನ್ನೋದೊಂದು ಸಂಕಲ್ಪ. 1000 ಪ್ರತಿದಿನ ನಮಗೆ ಹೂಗಳು ಕೂಡ ಈ ವರ್ಷ ಲಭ್ಯ ಇದೆ. ಕೆಲವೊಮ್ಮೆ ಸಿಗುತ್ತಂತೆ, ಕೆಲವೊಮ್ಮೆ ಬಹಳ ಕಷ್ಟ ಸಿಗೋದು ಅಂತಾರೆ. ಆದರೂ ಅಸ್ಸಾಂ ಕಡೆ ಈ ಕಡೆ ಎಲ್ಲ ಕೆರೆಗಳು ಜಾಸ್ತಿ ಇರೋದ್ರಿಂದ ಕಮಲ ಪುಷ್ಪ ಸ್ವಲ್ಪ ಈಸಿಯಾಗಿ ಸಿಗುತ್ತೆ. ಈ ಮಧ್ಯೆ ನಮ್ಮ ಚಿಕ್ಕಮಗಳೂರಿನ ಭಕ್ತರು ಕೂಡ 7-8 ಜನ ಅಂದಿದ್ದಾರೆ, ಅವರು ಸಹಸ್ರ ಪದ್ಮಗಳಿಂದ ದೇವಿ ಅರ್ಚನೆ ಮಾಡಬೇಕು ಅಂತ. ಆದರೆ ನಮ್ಮ ಕೈಗಳೆಲ್ಲ ಬಿದ್ದಿ ಹೋಗ್ಬಿಟ್ಟಿದೆ. ಈ ಅಷ್ಟು ಹೂಗಳನ್ನ ನಾವು ಹಿಂಗೆ ಕುಟಿ ಕುಟಿ ಬಿಡಿಸ್ಬೇಕು. 1000 ಬಿಡಿಸೋದಕ್ಕೆ ನಮಗೆ 3 ಗಂಟೆ ಹಿಡಿಸುತ್ತೆ. ಇನ್ನು ಈ ಭಕ್ತರೆಲ್ಲರದ್ದು ಸೇರಿಸ್ಕೊಂಡು ನಾವು 7-8 ಸಾವಿರ ಹೂಗಳನ್ನ ಬಿಡಿಸೋಷ್ಟೊತ್ತಿಗೆ ಅದು ಬಹಳ ಶ್ರಮದಾಯಕವಾದ ಕೆಲಸವೇ. ಆದರೂ ಕೂಡ ಇವಾಗ ಶುರುವಾಗಿದೆ. ಇದು Kamakhya ದೇವಿಯ ಮುಖ್ಯ ದ್ವಾರದಲ್ಲಿ ಹೂವಿನ ಅಲಂಕಾರ ಮಾಡಿರೋದು ನವರಾತ್ರಿಗೋಸ್ಕರ. ಒಳಗಡೆ ಕೂಡ ತುಂಬಾ ಚಂದ ಅಲಂಕಾರ ಮಾಡಿದ್ದಾರೆ. ನಾನು ಹೋಗ್ಲಿಲ್ಲ, ಆದ್ರೂ ಕೂಡ ಅಲ್ಲಿ ಏನು ಹೋದ್ರು ವಿಡಿಯೋ ಎಲ್ಲ ಮಾಡೋದಕ್ಕೆ ಬಿಡೋದಿಲ್ಲ.
Kamakhya मंदिर का मुख्य प्रवेश द्वार फूलों से सजाया गया है।
ನಾವು ಹೊರಗಡೆನೆ ನಮ್ಮ ಅನುಷ್ಠಾನವನ್ನ ಮಾಡ್ತಾ ಇದ್ದೀವಿ. पूरा दिन अनुष्ठान में बैठ बैठ के शाम को ऐसे लगता है थोड़ा घूम के आए, तो हम घूमने के लिए आए हैं।
देखो, ट्रेन जा रहा है।
ये पहाड़ से पूरा गुवाहाटी सिटी दिख रहा है।
वाह, क्या बढ़िया लाइट लाइट दिख रहा है।
नीचे एक ट्रेन जा रहा है, तो वो ट्रेन कितना सुंदर लग रहा है।
ये Kamakhya स्टेशन से हम ले रहे हैं,
पूरा ट्रेन में लाइट जला हुआ है।
गुवाहाटी सिटी
ये पूरा गुवाहाटी सिटी Kamakhya पहाड़ से बढ़िया दिखता है।
असम। Kamakhya पहाड़ से हम ले रहे।
ये नीचे रोड है, इसीलिए लाइटिंग पूरा है। ऐसे भी नवरात्रि चल रहे हैं तो अलंकार और भी बना रखे हैं।
ये Kamakhya पहाड़ है, एक भयंकर यू टर्न। अभी 6:30 हुआ है, ऐसे लग रहा है अंधेरा हो गया पूरा।
ಇಲ್ಲಿ 6 ಗಂಟೆಗೆಲ್ಲ ಕತ್ಲೆ ಆಗ್ಬಿಡ್ತಾ ಇದೆ, ಎಷ್ಟೊಂದು ಕತ್ಲೆ ಆಗಿದೆ. ಬೆಳಿಗ್ಗೆ 3 ಗಂಟೆಗೆ ಬೆಳಕಾಗ್ಬಿಟ್ಟಿರುತ್ತೆ. 3 ಗಂಟೆಗೆ ಎದ್ದು ನೋಡಿದ್ರೆ 6-7 ಗಂಟೆ ಆಗಿ ಹೋಗಿದೆಯೋ ಅನ್ನೋ ಥರ ಕಾಣಿಸ್ತಾ ಇರುತ್ತೆ.
वो पहाड़ में इतना रोशनी कैसे दिख रहा है?
ಕತ್ಲೆ ಬೇಗ ಆಗ್ಬಿಡುತ್ತೆ.
हैं?
ಇದು Kamakhya ಬೆಟ್ಟದಿಂದ ಗುವಾಹಟಿ
ये कोई बड़ा
सिटी होगा इसीलिए वो देखो, वो फुल रोशनी है और इस पहाड़ में अंधेरा।
ಸಿಟಿ ದೂರದಲ್ಲಿರುವಂಥ ಬೆಟ್ಟದಲ್ಲಿ ಮನೆಗಳದ್ದು ಲೈಟ್ ಎಲ್ಲ ಕಾಣ್ತಾ ಇದೆ. ಸುತ್ತಮುತ್ತ ಬೆಟ್ಟ ಪ್ರದೇಶಗಳ ಇದು ಕೂಡ ನೋಡಕ್ಕೆ ತುಂಬ ಚೆನ್ನಾಗಿದೆ Kamakhya.
बैक साइड फिर ये है,
ಅದರಲ್ಲೂ ನವರಾತ್ರಿ ಪೂರ್ತಿ ನಾವಿಲ್ಲಿರೋದಂದ್ರೆ ಇನ್ನೂ ಖುಷಿ ಅನ್ನಿಸ್ತಾ ಇದೆ. ದಿನ ಎಲ್ಲ ಅನುಷ್ಠಾನಗಳು ನಡೀತಾ ಇರುತ್ತೆ.
ये मेन रोड है ना गुवाहाटी जाने के लिए।
ಲೈಟಿಂಗ್ ಕೂಡ ನವರಾತ್ರಿ ಆದ್ರಿಂದ ಪೂರಾ Kamakhya ಬೆಟ್ಟ ಕೆಳಗಡೆ ಎಲ್ಲ ತುಂಬ ಅಲಂಕಾರ ಚೆನ್ನಾಗಾಗಿದೆ. ಇದು ಬೆಟ್ಟದಿಂದ ಕಾಣ್ತಾ ಇರೋ ಗುವಾಹಟಿ ಸಿಟಿ. 1-2 किलोमीटर हम ऐसे पैदल नीचे उतर के आ गए थे। अभी हम वापस जा रहे। कुछ सामान भी हम खरीद लिया है।
ये सिटी की व्यू पॉइंट।
ಎಷ್ಟು ಕತ್ಲೆ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ 8-9 ಗಂಟೆ ಆಯ್ತೇನೋ ಅಂತ ಅನ್ನಿಸ್ತಾ ಇದೆ. ಜನರು ಕೂಡ ಕಮ್ಮಿನೇ ಆಗ್ಬಿಟ್ಟಿದ್ದಾರೆ. ಆದರೆ ಈಗ ಸಂಜೆ 6:30 ಗಂಟೆ ಅಷ್ಟೇ ಆಗಿರೋದು.
ये कोई मंदिर है, वनदुर्गा मंदिर। क्या है, क्या लिखा है?
वही है, सती की कथा है। शिव जी मना करने पर भी ना। ये Kamakhya की ये देखो है काम है।
अच्छा, हाँ?
Kamakhya वरदे देवी नील पर्वतवासिनी त्वं देवी जगत माता योनि मुद्रे नमस्तुते। कामाक्षे काम संपन्ने कामेश्वरी हरिप्रिये कामना देहि में नित्यम कामेश्वरी नमस्तुते।
कैसे फैल के आया है।
ಹರ ಹರ ಶಂಭೋ.
ये मिट्टी की The tea is future.
चाय मटकी। That is future. ये I love Mahadev अभी हर जगह हो गया ना, I love Kamakhya.
ಸುತ್ತಾಡ್ಕೊಂಡು ಈಗ ವಾಪಸ್ ಬಂದ್ವಿ. ಈ ಥರ ಆರ್ಚ್ಗಳು ಎಲ್ಲ ರೋಡ್ಗಳಲ್ಲೂ ಕೂಡ ಮಾಡಿದ್ದಾರೆ. ಇದೀಗ ನಾವಿರೋದು ಮೇನ್ ಎಂಟ್ರೆನ್ಸು Kamakhya ದೇವಸ್ಥಾನಕ್ಕೆ. ಆ ಎಂಟ್ರೆನ್ಸಿಂದ ಸ್ವಲ್ಪ ಮುಂದೆಯೇ ನಾವೀಗ ಅನುಷ್ಠಾನಕ್ಕೆ ಅಂತೇಳಿ ರೂಮ್ ಮಾಡಿರೋದು.
Kamakhya मंदिर रास्ता।
ದೇವಸ್ಥಾನದ ಕೆಳಗೇ ಇದ್ದೀವಿ ಅಂತ ನಾವು ಹೇಳ್ಬೋದು.
हर हर शंभो।
ನವರಾತ್ರಿ ಆದ್ರಿಂದ ತಂತ್ರ ಸಾಧಕರೆಲ್ಲ ತುಂಬ ಜಾಗೃತವಾಗಿರ್ತಾರೆ. ನಮ್ಮದು ಭಕ್ತಿ ಮಾರ್ಗದ ಸಾಧನೆ. ಇದೇ Kamakhya ಮಂದಿರಕ್ಕೆ ಇರುವ ಮೇನ್ ಎಂಟ್ರೆನ್ಸು. ಹಿಂಗೆ ಸ್ವಲ್ಪ ಹತ್ತಿ ಮೆಟ್ಟು ಹತ್ಕೊಂಡು ಹೋಗ್ಬೇಕು. ಸ್ಟ್ರೈಟ್ ಹೋದರೆ ನಮ್ಮ ಸದ್ಯದ ವಾಸ್ತವ್ಯ.
ये मेन मंदिर की रास्ता, Kamakhya मंदिर का।
ಇಲ್ಲಿ ಪಕ್ಕದಲ್ಲೇ ಚಿನ್ನ ಮಸ್ತ ಅಂತೇಳಿ ದೇವಿ ದೇವಸ್ಥಾನವೂ ಕೂಡ ಇದೆ.
ये बगल में छिन्नमस्ता मंदिर।
ಅಸ್ಸಾಂನ ನಮ್ಮ ಮನೆಗೆ ಈಗ ಸದ್ಯ ಬಂದ್ವಿ. ಎದುರು ಕಾಣ್ತಾ ಇರೋದೇ ಇದು ನನ್ನ ರೂಮು. ಆ ಕಡೆ ಮೂಲೆಯಲ್ಲಿ ಸ್ವಾಮೀಜಿಯವರ ರೂಮು, ಅಡಿಗೆ ಮನೆ ರೂಮು ಎಲ್ಲ ಇದೆ ಈಗ ಸದ್ಯಕ್ಕೆ.
ये है हमारे कमरे, स्वामी जी के कमरा उधर है।
ये है मेरा रूम से Kamakhya के नज़ारे।
Kamakhya में हम
वो नीचे है वो तालाब है, एकदम ऐसे लगता है प्ले ग्राउंड है।
के
वो काई पकड़ा हुआ है इसीलिए ऐसे ग्रीन दिख रहा है। ये सब पहाड़ है और ये बगल में एक बड़ा प्ले ग्राउंड होगा।
मंदिर की ये ग्राउंड है
इधर उनकी सांस्कृतिक कार्यक्रम सब इस ग्राउंड में होता है, उसके लिए तैयारी कर रहे हैं लोग।
जहाँ मेला वगैरह चलता
ये पूरा पहाड़ है, मगर अभी पूरा पहाड़ जितना जंगल है उतना बिल्डिंग भी बन गया है।
है। ऐसे उसे दिखता है, पूरा सिटी है।
आगे जाके तो पूरा मकान से ही भर जाएगा लगता है। ये दूर दूर तक पूरा ये पहाड़ी इलाका ही है।
ಇದು Kamakhya ಬೆಟ್ಟ. ನನ್ನ ರೂಮಿಂದ ಈ ಥರ ಕಾಣುತ್ತೆ. ಈ ಗ್ರೌಂಡು ಮೇಳ ನಡೆಯೋ ಗ್ರೌಂಡು.
ಇದು ನಂದು ಗುವಾಹಟಿ ಕಾಮಾಖ್ಯದಲ್ಲಿ ಅನ್ನಪೂರ್ಣ ಕಿಚನ್ನು. ಟೀ ಮಾಡ್ತಾ ಇದ್ದೀನಿ, ಬನ್ನಿ ಎಲ್ಲರೂ ಟೀ ಪಾರ್ಟಿಗೆ. 2 ಅಡಿ ಇದೆ ಈ ಪ್ಯಾಸೇಜು. ಸದ್ಯಕ್ಕೆ ಈ ಕಿಟಕಿಯನ್ನೇ ನಂದು ಕಿಚನ್ ಸ್ಲ್ಯಾಬ್. ಇದೆಲ್ಲ ಟೀ ಪಾರ್ಟಿದು ಡಬ್ಬಿ, ಟೀ ಪುಡಿ, ಸಕ್ಕರೆ, ಹಾಲು ಪುಡಿ, ಕಾಫಿ ಪುಡಿ, ಇದಿಷ್ಟು ಇದರೊಳಗೆ ಇಟ್ಬಿಟ್ಟಿದ್ದೀನಿ. ಈ ಸ್ಲ್ಯಾಬ್ ಎಕ್ಸ್ಟೆನ್ಷನ್ ಮಾಡ್ಕೋಬೋದು. ಹೇಗಪ್ಪ ಅಂದರೆ ಜಾಗ ಸಾಕಿಲ್ಲ ಅಂದರೆ ಇಲ್ಲಿ ಇಟ್ಬಿಡೋದು ಸಾಮಾನು, ಇಲ್ಲಿಂದ ತಗೋ ಇಲ್ಲಿಡು, ಸುಲಭ ಇದೆ. ಇದಿಷ್ಟು ಪ್ಯಾಸೇಜು. ಚಿಕ್ಕ ಪುಟ್ಟ ಪಾತ್ರೆ ಎಲ್ಲ ಇಲ್ಲಿ ತೊಳ್ಕೊಬೋದು. ಜಾಸ್ತಿ ನೀರು ಬಿಡೋಂಗಿಲ್ಲ, ಕೆಳಗೆ ಮನೆಗೆ ಹೋಗ್ಬಿಡುತ್ತಂತೆ. ಟಬ್ ಹಿಡ್ಕೊಂಡು ತೊಳೆಯೋದು. ಪಾತ್ರೆ ಎಲ್ಲ ಇಲ್ಲಿ ಜೋಡಿಸ್ಕೊಂಡಿದ್ದೀನಿ ಹಿಂಗೆ. ಹೇಗಿದೆ ನನ್ನ ಕಿಚನ್ನು? ಮಾರ್ನಿಂಗ್ ಟೀ ಪಾರ್ಟಿ ಆಗ್ತಾ ಇದೆ, ಬನ್ನಿ. ಟೀ ಆಯ್ತಾ ಎಲ್ಲರದು? ಚಿಕ್ಕಮಗಳೂರು ತಿಂಡಿ ಎಲ್ಲ ಖಾಲಿ ಆಗ್ತಾ ಇದ್ದಾವೆ. ಕಳಿಸಿ, ಸ್ವಾಮೀಜಿ ಹೇಳ್ತಾ ಇದ್ರೆ ಕಳಿಸಿ ಸ್ವಲ್ಪ. ಇನ್ನು 10 ದಿವಸ, ಇನ್ನು ದಿನ ಬಾಕಿ, ಇನ್ನೂ ತುಂಬ ದಿನ ಬಾಕಿ ಇದೆ.